ಎಲ್ರಿಗೂ ನಮಸ್ಕಾರ. KARMAGURU INFOTAINMENT YouTube ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಜೇನು ಕೃಷಿ ಅಥವಾ ಜೇನು ಸಾಕಾಣಿಕೆಯ ಉಪಯುಕ್ತ ಮಾಹಿತಿಯೊಂದಿಗೆ ಬಂದಿದ್ದೇವೆ. ಜೇನು ಕೃಷಿಯ ಮಹತ್ವವೇನು ಮತ್ತು ಜೇನು ಕೃಷಿಯ ಲಾಭಗಳೇನು ಎಂಬುದರ ಬಗ್ಗೆ ಹಲವಾರು ವರ್ಷಗಳಿಂದ ಜೇನು ಕೃಷಿಯಲ್ಲಿ ಪರಿಣಿತರಾಗಿರುವ ಶ್ರೀಯುತ ರಮೇಶ್ ಜೋಶಿ ಅವರೊಂದಿಗೆ ಮಾತನಾಡಲಿಕ್ಕಿದ್ದೇವೆ. ನಮ್ಮ ವಿಡಿಯೋಗಳನ್ನು ನೋಡ್ತಿರುವವರು ಲೈಕ್ ಮಾಡಿ, ನಿಮ್ಮ ಆಪ್ತರೊಂದಿಗೆ ಶೇರ್ ಮಾಡಿ, ನಮ್ಮ ಚಾನೆಲ್ KARMAGURU INFOTAINMENT ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈಗ ನಿಮ್ಮ ಮುಂದೆ ಶ್ರೀಯುತ ರಮೇಶ್ ಜೋಶಿ ಅವರೊಂದಿಗಿನ ಮಾತುಕತೆ. ಸರ್ ನಮಸ್ಕಾರ.
ನಮಸ್ಕಾರ.
ನಮಗೆ ಜೇನು ಸಾಕಾಣಿಕೆಯ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ಬೋದಾ?
ಕೊಡ್ಬೋದು, ಆದರೆ ಸಂಪೂರ್ಣ ಮಾಹಿತಿ ಅಂತೇಳಿ ನೀವು ಕೇಳಿದರೆ ಕೊಡಲಿಕ್ಕೆ ನನಗೆ ಕಷ್ಟ ಆಗ್ತದೆ. ಯಾಕಂದರೆ ಒಂದೊಂದು ದಿವಸ ಸಾಕಾಗೋದಿಲ್ಲ ಅದಕ್ಕೆ.
ಹಾಂ ಹಾಂ
ಆದರೆ ನಾನು ಸಂಕ್ಷಿಪ್ತವಾಗಿ ಎಷ್ಟು ಸಾಧ್ಯ ಉಂಟು ಅದನ್ನು ತಿಳಿಸಲಿಕ್ಕೆ ಪ್ರಯತ್ನ ಪಡ್ತೇನೆ.
ಹಾಂ ಹಾಂ ಓಕೆ.
ಮೊದಲಾಗಿ ಏನಂದರೆ, ಈ ಜೇನು ಕೃಷಿ ಮಾಡಬೇಕಾದ್ರೆ ಅದರ ಸಂಪೂರ್ಣ ಜೇನು ನೊಣಗಳ ಪರಿಚಯ ನಮಗೆ ಇರಬೇಕಾಗ್ತದೆ. ಅಂದರೆ ಅದರಲ್ಲಿ 4 ವಿಧ ಇದೆ: ಹೆಜ್ಜೇನು, ಕೋಲ್ಜೇನು, ತುಡುವೆ ಜೇನು ಮತ್ತು ಮಿಶ್ರಿ ಜೇನು ಅಂತೇಳಿ.
ಹ್ಞೂ
ಅದರಲ್ಲಿ ಹೆಜ್ಜೇನು ದೊಡ್ಡ ದೊಡ್ಡ ಕಟ್ಟಡಗಳಲ್ಲಿ, ದೊಡ್ಡ ದೊಡ್ಡ ಮರಗಳಲ್ಲಿ ವಾಸಿಸೋದು, ಅದು ನಮಗೆ ಹಿಡಲಿಕ್ಕೆ ಆಗೋದಿಲ್ಲ, ಅದನ್ನು ನಾವು ಸಾಕಲಿಕ್ಕೂ ಆಗೋದಿಲ್ಲ. ಆದರೆ ಕೋಲ್ಜೇನು ಸಣ್ಣ ಸಣ್ಣ ಗಿಡಗಳಲ್ಲಿ ಹೆಜ್ಜೇನಿನದಕ್ಕೆ ಹಾಗೆ ಒಂದೇ ತಟ್ಟಿ ಮಾಡಿ ಕೂತ್ಕೊಳ್ತದೆ. ಅದು ಬೆಳೆದಾಗ ಅದರಲ್ಲಿ ಸಾಧಾರಣ ಒಂದು 100 ಗ್ರಾಮ್ 200 ಗ್ರಾಮ್ ಅಷ್ಟು ಜೇನು ಸಿಕ್ಕಿದರೆ ಪರಮಾವಧಿ ಆಯ್ತದು.
ಹ್ಞೂ ಹ್ಞೂ
ಅದು ಆದ್ದರಿಂದ ಯಾರು ಸಾಕುವುದಿಲ್ಲ ಅಥವಾ ಸಾಕಲಿಕ್ಕೆ ಆಗುವುದಿಲ್ಲ. ಈ ಎರಡೂ ವರ್ಗಗಳು ಒಂದು ಕಡೆಯಲ್ಲಿ 4 ತಿಂಗಳಿಗಿಂತ ಜಾಸ್ತಿ ಕೂತ್ಕೊಳ್ಳುವುದೇ ಇಲ್ಲ.
ಹಾಂ
ಬಂದು ಕೂತ್ಕೊಳ್ತವೆ, ಮರಿಗಳನ್ನು ಮಾಡ್ತವೆ, ಕುಟುಂಬ ದೊಡ್ಡದು ಮಾಡ್ತವೆ, ಜೇನು ಮಾಡ್ತವೆ, ಕುಡಿತಾವೆ, ಎದ್ದೋಡ್ತವೆ, ಇಷ್ಟೇ ಮಾಡೋದು.
ಹಾಂ
ಅದೇ ಮಿಶ್ರಿ ಜೇನು ಅಂತೇಳಿದರೆ, ಅಂದರೆ ನಾವು ತುಳುವಿನಲ್ಲಿ ಹೇಳುವುದಾದರೆ ಅದನ್ನು ಮುಜಂಟಿ ಅಂತೇಳಿ ಹೇಳ್ತೇವೆ.
ಹಾಂ
ಮುಜಂಟಿ ಅಂತೇಳಿ ಅದು ಈ ಗೋಡೆ ಬಿರುಕಿನಲ್ಲಿ, ಸಣ್ಣ ಸಣ್ಣ ಬಂಡೆಕಲ್ಲಿನ ಇಡೆಯಲ್ಲಿ, ಅಥವಾ ಈ ಸಣ್ಣ ಪೋಟಗಳು ಕಬ್ಬೆ ಹಾಕಿದ್ದಿದ್ರೆ ಅದರ ಅಡಿಯಲ್ಲಿ ಹೀಗೆಲ್ಲ ಕೂತು ಸಂಸಾರವನ್ನು ಮಾಡ್ತದೆ.
ಹ್ಞೂ ಹ್ಞೂ
ಆದರೆ ಈ ಕುಟುಂಬಗಳಲ್ಲಿ ತಟ್ಟಿ ಮಾಡುವ ಕ್ರಮ ಇಲ್ಲ.
ಹ್ಞೂ ಹ್ಞೂ
ಅದು ಉಂಡೆಯ ಆಕಾರದಲ್ಲಿ ಜೇನನ್ನು ಮಾಡ್ತವೆ. ಉಂಡೆಯ ಆಕಾರದಲ್ಲೇ ಸಣ್ಣ ಸಣ್ಣ ಮೊಟ್ಟೆಗಳನ್ನು ಇಡ್ತಾ ಹೋಗ್ತವೆ.
ಹಾಂ ಹಾಂ
ಆದ್ದರಿಂದ ಅವುಗಳನ್ನು ಸಾಕಲಿಕ್ಕೆ ಆಗ್ತದೆ, ಆದರೆ ಸಾಕುವುದು ತೀರಾ ವಿರಳ. ಯಾಕಂದರೆ ಅದರಲ್ಲಿ ಉತ್ಪತ್ತಿ ಕಮ್ಮಿ.
ಹೌದು.
ಯಾರು ಕಮರ್ಷಿಯಲ್ ಆಗಿ ಈ ಉದ್ಯೋಗವನ್ನು ಮಾಡ್ತಾನೆ ಅವನು ಅದನ್ನು ಸಾಕಲಿಕ್ಕೆ ಹೋಗುವುದಿಲ್ಲ.
ಹ್ಞೂ ಹ್ಞೂ
ಆದರೆ ಯಾರಿಗೆ ಅದರ ಮಹತ್ವ ಗೊತ್ತುಂಟು ಅವ ಇದನ್ನು ಸಾಕ್ತಾನೆ. ಯಾಕಂದರೆ ಜೇನಿನಲ್ಲಿ ಆ ಮಿಶ್ರಿ ಜೇನಿನ ಜೇನುಂಟಲ್ಲ, ಅದು ಇದರ ದುಪ್ಪಟ್ಟು ಹಣದಲ್ಲಿ ಹೋಗ್ತದೆ.
ಓ
ಯಾಕಂದರೆ ಇದು ಕೆ ಜಿಗೆ ಒಂದು 500-600 ರೂಪಾಯಿ ಇದ್ದರೆ ಆ ಜೇನಿಗೆ 1500ವರೆಗೆ ರೇಟ್ ಉಂಟು.
ಹಾಂ ಹಾಂ
ಯಾಕಂದರೆ ಅದು ಅಷ್ಟು ಔಷಧೀಯ ಜೇನು.
ಓ ಹಾಂ ಹಾಂ
ಹಾಗಾಗಿ ಅದನ್ನು ಸಾಕಿದವರಿಗೆ ಮಾತ್ರ ಅದು ಗೊತ್ತು, ಆದರೆ ಯಾರೂ ಸಾಕಲಿಕ್ಕೆ ಹೋಗುವುದಿಲ್ಲ.
ಸಾಕುವಂಥದ್ದು ನೊಣ ಅಂದರೆ ಸೆರೆನಾ ಅಂತೇಳಿ, ಅದು ತುಡುವೆ ಜೇನು ಹೇಳ್ತಾರೆ ಅದಕ್ಕೆ.
ಹ್ಮ್ ಹ್ಮ್
ಅದು ಮಾತ್ರ ಜೇನು ವಿಭಾಗದಲ್ಲಿ ಒಂದರಿಂದ ಹೆಚ್ಚು ಚೌಕಟ್ಟುಗಳನ್ನು ತಯಾರು ಮಾಡಿ ಸಂಸಾರವನ್ನು ಮಾಡೋದು. ಅದು ಯಾವಾಗಲೂ ಹೊರಗಡೆ ಕೂತ್ಕೊಳ್ಳೋದಿಲ್ಲ. ಅದು ಮರದ ಪೊಟ್ಟರೆ, ಹುತ್ತ ಅಥವಾ ಏನಾದರೂ ಕತ್ತಲಿದ್ದ ಜಾಗ ಬೇಕು ಅದಕ್ಕೆ ಅಂತ ಅದರಲ್ಲಿ ಕೂತು ಅಲ್ಲಿ ಮನೆ ಮಾಡ್ತದೆ.
ಹಾಂ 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 ಹಾಂ
1ರಿಂದ 8, 10 ತಟ್ಟಿ ಅಂದರೆ 16 ತಟ್ಟಿ ಮಾಡಿದ ನಿದರ್ಶನಗಳು ಇವೆ.
ಹ್ಮ್ ಹ್ಮ್
ಅಷ್ಟು ತಟ್ಟಿಗಳನ್ನು ಮಾಡ್ತವೆ. ಸಾಲು ಏಕಪ್ರಕಾರವಾದ ತಟ್ಟಿಗಳನ್ನು ಮಾಡಿ ಅದರಲ್ಲಿ ಮೇಲ್ಭಾಗದಲ್ಲಿ ಜೇನು, ಮಧ್ಯಭಾಗದಲ್ಲಿ ಮೊಟ್ಟೆ, ಪರಾಗ, ಕೆಳಭಾಗದಲ್ಲಿ ಮೊಟ್ಟೆ, ಈ ಥರ ವಿಂಗಡಿಸಿ ಎಲ್ಲ ತಟ್ಟಿಗಳನ್ನು ಒಂದೇ ಲೆಕ್ಕ ಮಾಡ್ತವೆ. ಇದು ಅವುಗಳ ನಿಯಮ. ನಾವು ಸಾಕುವವರು ಏನು ಮಾಡ್ತೇವೆ, ಆ ತುಡುವೆ ಜೇನುಗಳನ್ನು ಪೆಟ್ಟಿಗೆಯಲ್ಲಿ ಹಾಕಿ ಸಾಕ್ತೇವೆ.
ಹ್ಮ್
ಯಾಕಂದರೆ ಉದ್ದೇಶ ಅದರಲ್ಲಿ ನಮಗೆ ಸಂಪಾದನೆ ಮಾಡಲಿಕ್ಕಾಗ್ತದೆ.
ಹ್ಮ್
ಈ ಯಾವುದೇ ಜೇನಿದ್ದರೂ ಜೇನಿನ ಪ್ರಯೋಜನ ಮನುಷ್ಯನಿಗೆ ಮುಖ್ಯ. ಪ್ರಪಂಚದಲ್ಲಿ 75% ಸಾಧಾರಣ ಜೇನು ನೊಣಗಳು ಪರಾಗಸ್ಪರ್ಶವನ್ನು ಮಾಡ್ತವೆ.
ಹಾಂ
ಈ ಪರಾಗಸ್ಪರ್ಶ ಅಂತೇಳಿ ಒಂದು ವಿಷಯ ಇಲ್ಲದಿದ್ದರೆ, ಅಥವಾ ಜೇನು ನೊಣಗಳಾಗಲಿ ಯಾವುದೇ ನೊಣಗಳು ಪರಾಗಸ್ಪರ್ಶವನ್ನು ಮಾಡದೇ ಹೋದರೆ 4-4 ವರ್ಷಗಳಲ್ಲಿ ಮನುಷ್ಯನ ನಿರ್ನಾಮ ಆಗ್ತದೆ.
ಹಾಂ ಹ್ಮ್
ಯಾಕಂದರೆ ತಿನ್ನಲಿಕ್ಕೆ ಆಹಾರ ಇಲ್ಲ.
ಹಾಂ
ಎಲ್ಲ ಪರಾಗಸ್ಪರ್ಶದಿಂದಾಗಿ ನಾವು ತಿನ್ನುವ ವಸ್ತುಗಳು ತಯಾರಾಗೋದು. ಆ ಕೆಲಸವನ್ನು ಈ ನೊಣಗಳು ಮಾಡ್ತವೆ.
ಹಾಂ.
ಆದ್ದರಿಂದ ನಂದು ಫಸ್ಟ್ ಎಲ್ರಿಗೂ ಹೇಳೋದು ನಾನು, ಎಲ್ಲರೂ ಜೇನು ನೊಣಗಳನ್ನು ಸಾಕಿ ಪರಾಗಸ್ಪರ್ಶಕ್ಕೆ ಆದ್ಯತೆ ನೀಡಿ ಅಂತೇಳಿ ನಾನು ಹೇಳ್ತಾ ಇರೋದು.
ಸರ್, ನೀವು ಪರಾಗಸ್ಪರ್ಶಕ್ಕಾಗಿ ಜೇನನ್ನು ಸಾಕಬೇಕು ಅಂತ ಹೇಳಿದ್ರಿ.
ಹೌದು,
ಜೇನು ಸಾಕಾಣಿಕೆ ಹೇಗೆ ಮಾಡೋದು ಸರ್?
ಉತ್ತಮವಾದ ಪ್ರಶ್ನೆ ಇದು. ಇದು ಅತೀ ಅಗತ್ಯ, ಎಲ್ಲರೂ ತಿಳ್ಕೊಳ್ಬೇಕಾದಂತಹ ಅತಿ ಅಗತ್ಯದ ಪ್ರಶ್ನೆ ಇದು. ಜೇನು ಸಾಕಬೇಕಾದ್ರೆ ಒಂದನೇ ನಮ್ಮ ಮನಸ್ಸಿನಲ್ಲಿ ಜೇನು ಸಾಕುವ ಆಲೋಚನೆ ಬರಬೇಕು, ಮತ್ತು ಅದನ್ನು ಪೂರೈಸ್ತೇನೆ ಎಂಬ ಛಲ ಇರಬೇಕು.
ಹ್ಮ್
ಇದು ಎರಡಿದ್ದರೆ ನಮಗೆ ಜೇನು ಪ್ರಾರಂಭ ಮಾಡ್ಬೋದು. ಆದರೆ ಮೊದಲನೇದಾಗಿ ನಾವು ಜೇನು ಪೆಟ್ಟಿಗೆಗಳನ್ನು ತರಬೇಕು, ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ತರಬೇತಿಗಳನ್ನು ಪಡಿಬೇಕು. ಯಾರಾದರೂ ಪರಿಣಿತರೊಂದಿಗೆ ಸಂಪರ್ಕಿಸಿ ಅವರ ಮುಖಾಂತರ ಒಂದು ಪೆಟ್ಟಿಗೆಯನ್ನು ತರಿಸಿ, ಆ ಪೆಟ್ಟಿಗೆಯಲ್ಲಿ ಅವರ ಮುಖಾಂತರವೇ ಒಂದು ಜೇನು ಕುಟುಂಬವನ್ನು ಕೂತ್ಕೊಳಿಸಿ, ಆ ಜೇನು ಕುಟುಂಬವನ್ನು ಅವರಿಂದಲೇ ಪರಿಶೀಲಿಸಿ ಅವರೊಟ್ಟಿಗೆ ನಾವು ಕಲಿತರೆ ನಮಗೆ ನಿಧಾನವಾಗಿ ಇದನ್ನು ಆರಾಮವಾಗಿ ಮಾಡಲಿಕ್ಕಾಗ್ತದೆ. ಆದರೆ ಇದಕ್ಕೆ ಮುಖ್ಯವಾಗಿ ವಿಷಯ ಏನಂದರೆ, ನಾವು ಜೇನು ಕೃಷಿ ಕಲಿಬೇಕಾದ್ರೆ ಅದರಲ್ಲಿ ಶ್ರದ್ಧೆ ಬೇಕು ನಮಗೆ.
ಹ್ಮ್
ಅವರು ಬರೋದು, ಅವರು ಬಂದು ಮಾಡೋದು, ನಾನು ಎಲ್ಲಿಯಾದರೂ ಮನೆ ಒಳಗೆ ಇರೋದು ಅಂಥದ್ದಾಗಬಾರ್ದು.
ಹ್ಮ್
ನಾವು ಮಾಡಬೇಕಂತ ಹೇಳಿದರೆ ನಾವು ಅವರೊಟ್ಟಿಗೆ ಕೆಲಸ ಮಾಡಬೇಕು. ಮತ್ತು ನಮಗೆ ಏನಂದರೆ ಮುಖ್ಯವಾಗಿ ಒಂದು ಧೈರ್ಯ ಬೇಕು.
ಹ್ಮ್ ಹ್ಮ್
ಒಂದು ನೊಣ ಬಂದು ಮೈಯಲ್ಲಿ ಕೂತರೆ ಆ ನೊಣವನ್ನು ನಾವು ಅಲ್ಲಿಗೆ ಹೊಡಿಬಾರ್ದು.
ಹೊಡೆದರೆ ಅದು ಅಲ್ಲಿಗೆ ನಮ್ಮನ್ನು ಚುಚ್ಚುತ್ತದೆ, ನಮಗೆ ನೋವಾಗ್ತದೆ. ಏ ಯಾಕಪ್ಪ ಇದು ನನಗೆ ಬೇಕು, ನೊಣ ಚುಚ್ಚಿತು, ಇನ್ನು ನನ್ನ ಇತಿಹಾಸದಲ್ಲಿ ನನಗೆ ಜೇನು ನೊಣ ಬೇಡ ಅಂತೇಳಿ ಭಾವನೆ ಬರಬಾರ್ದು. ಅದು ಬರಬಾರದಾದರೆ ನಮಗೆ ಸ್ವಲ್ಪ ಹಠ ಬೇಕು. ಯಾಕಾಗೋದಿಲ್ಲ, ಮಾಡಬೇಕು, ನಾವು ಜೇನು ಕಲಿಯುವ ಅಂತೇಳಿ ಇದ್ದರೆ ಸುಲಭವಾಗಿ ಕಲಿಯಲಿಕ್ಕೆ ಆಗುವಂಥ ಅತ್ಯಂತ ಸುಲಭವಾದ ಕೃಷಿ ಅಂದರೆ ಜೇನು ಕೃಷಿ. ಇದು ಮಾಡಬೇಕಾದ್ರೆ ಅದರಲ್ಲಿ ಶ್ರದ್ಧೆ ಮುಖ್ಯ, ಧೈರ್ಯ ಎರಡನೇದ್ದು, ಶಿಸ್ತು ಮೂರನೇದ್ದು, ತಾಳ್ಮೆ. ತಾಳ್ಮೆ ನಮಗಿದ್ದರೆ ಒಂದೇ ಒಂದು ನೊಣಕ್ಕೆ ನೋವಾಗದಿದ್ದರೆ ಯಾವತ್ತೂ ಜೇನು ನೊಣ ನಮಗೆ ಚುಚ್ಚುವುದಿಲ್ಲ. ಆದ್ದರಿಂದ ಇದು ಗಂಡಸರು ಮಾತ್ರ ಅಲ್ಲ, ಹೆಂಗಸರು ಮಾಡುವಂಥ ಇದು ವಿದ್ಯೆ. ಜೇನು ಕೃಷಿಯನ್ನು ಗಂಡಸರೇ ಮಾಡಬೇಕಂತೇಳಿಲ್ಲ. ಯಾರಿಗೆ ಧೈರ್ಯ ಮತ್ತು ಪೇಷನ್ಸ್ ಉಂಟು ಅವರು ಯಾರೂ ಈ ಜೇನು ಕೃಷಿಯನ್ನು ಮಾಡಿದರೆ ಸಫಲರಾಗ್ತಾರೆ. ಅಲ್ಲದೆ ಉತ್ತಮವಾದ ಜೇನು ಕೃಷಿಕನಿಗೆ ಒಂದು ಪೆಟ್ಟಿಗೆಯಲ್ಲಿ ಒಂದು ವರ್ಷಕ್ಕೆ 10 kg ಜೇನು ತೆಗಿಲಿಕ್ಕಾಗ್ತದೆ. ಅಂದರೆ ಅಷ್ಟು ಜೇನು ತೆಗೆದರೆ ಒಂದೇ ವರ್ಷದಲ್ಲಿ ತಾವು ಹಾಕಿದಂಥ ದುಡ್ಡು ಬರ್ತದೆ. ಬರುವ ವರ್ಷದಿಂದ ಏನಾದರೂ ನಮಗೆ ಅದು 100% ಪ್ರಾಫಿಟ್ ಆಗ್ತಾ ಹೋಗ್ತದೆ. ಈ ಥರ ನಾವು ಶುರು ಮಾಡುವಾಗ ಯಾವಾಗಲೂ ಒಂದಕ್ಕಿಂತ ಜಾಸ್ತಿ ಮಾಡಬಾರ್ದು.
ಸರ್, ನೀವು ಈ ಜೇನು ಕೃಷಿಯನ್ನು ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಮತ್ತೆ ಈಗ ಸಹ ಅದನ್ನು ಮುಂದುವರಿಸ್ತಿದ್ದೀರಾ?
1968ರಲ್ಲಿ ನನ್ನ 7ನೇ ತರಗತಿಯನ್ನು ಮುಗಿಸಿ ಮನೆಯಲ್ಲಿ ಕೂತೆ. ಯಾಕಂದರೆ ನಮಗೆ ಆಗ ಅಡಿಕೆ ತೋಟ ಮತ್ತು ಗದ್ದೆಗಳು ಹೀಗೆ ಸಿಕ್ಕಾಪಟ್ಟೆ ಇದ್ದ ಕಾರಣ ನಾವು ಮಕ್ಕಳೆಲ್ಲರೂ ಹೊರಗೆ ಇದ್ದರೆ ನಮ್ಮ ತಂದೆಯವರಿಗೆ ಕಷ್ಟ ಆಗ್ತದೆ ಅಂತ ನನ್ನನ್ನು ಮನೆಯಲ್ಲಿ ಕೂತ್ಕೊಳ್ಸಿದ್ರು 7ನೇ ಆದ ಕೂಡಲೇ. ಆಗ ನನಗೆ ಏನು ಕಂಡಿತಂದರೆ, ಏನಾದರೂ ಒಂದು ಸೈಡ್ ಬಿಸ್ನೆಸ್ ಮಾಡಬೇಕು. ನನಗೆ ಪ್ರೇರೇಪಿಸಿದಂಥ ನನ್ನ ಹಿರಿಯರಿಂದ ಬಂದಂಥ ಸ್ವಲ್ಪವಾದರೂ ರಕ್ತದಲ್ಲಿ ಇದ್ದಂಥ ಕಲೆ ಅಂದರೆ ಜೇನು ಕೃಷಿ. ನಮ್ಮ ತಾಯಿಯ ಅಣ್ಣಂದಿರಿಬ್ಬರು ಈ ಕೃಷಿಯನ್ನು ಮಾಡ್ತಿದ್ರು. ಅವರನ್ನು ನಾನು ನೋಡ್ತಿದ್ದೆ, ಆದರೆ ನನಗೆ ಯಾವುದೇ ಮಾಹಿತಿ ಇರಲಿಲ್ಲ. ಈಗ ಹೊಸಬ್ರು ಬಂದು ಮಾಡಿದರೆ ಹೇಗೆ, ಹಾಗೆ ನನಗೂ ಹೆದರಿಕೆ ಇತ್ತು. ಆದರೂ ಮಾಡಬೇಕಂತೇಳಿ ಒಂದು ಆಸೆ ಇತ್ತು. ಅದಕ್ಕಾಗಿ ನಾನು 68ನೇ ಇಸ್ವಿಯಲ್ಲಿ ನಮ್ಮ ಊರಿನಲ್ಲಿ, ಅಂದರೆ ಇಲ್ಲೇ ನಮ್ಮ ಮಾಳದಲ್ಲಿ ಇಬ್ಬರು ಪರಿಣಿತ ಜೇನು ಕೃಷಿಕರಿದ್ದರು. ಅವ್ರ ಹತ್ರ ವಿಚಾರಿಸಿದ್ದೆ. ಅವ್ರು ಏನು ಹೇಳಿದ್ರು ಅಂದರೆ, ನಾವು ಸುಲಭದಲ್ಲಿ ಈ ಜೇನು ಕೃಷಿ ಮಾಡಿದ್ದೇವೆ, ನಿನ್ನಿಂದೆಲ್ಲ ಆಗಲಿಕ್ಕಿಲ್ಲ, ಇದು ನಿನಗೆ ಬೇಡ ಹೇಳಿದರು. ಅದು ನನಗೆ ಪ್ರೇರಣೆ ಆಯಿತು. ಅದೇ ನನ್ನ ಜೇನು ಕೃಷಿಯ ಮೂಲ ಆಧಾರ ಸ್ತಂಭ. ಯಾಕಂದರೆ ಆಗುದಿಲ್ಲ ಅಂದರೆ ಯಾಕೆ, ಏನು ಹಾಗಾದರೆ ಅದು ಒಬ್ಬೊಬ್ಬರಿಗೆ ಬಂದಂಥ ವಿದ್ಯೆಯ. ನನಗೊಂದು ಹಠ ಬಂತು, ನಾನು ಆದಷ್ಟು ಕೂಡಲೇ ಆಗಲೇಬೇಕು ಅಂತೇಳಿ ಆಲೋಚನೆ ಮಾಡಿ ಪುತ್ತೂರಿಗೆ ಹೋಗಿ ಅಲ್ಲಿ ಜೇನು ಸೊಸೈಟಿ ಇದೆ, ಅಲ್ಲಿ ಅವ್ರ ಹತ್ರ ವಿಚಾರಿಸಿದಾಗ ಅವರದ್ದು ತರಬೇತಿ ಶಿಬಿರಗಳು ಇವೆ ಅಂತೇಳಿ ಗೊತ್ತಾದ ನಂತರ ಅವರ 2 ತರಬೇತಿಗಳಿಗೆ ಹೋದೆ. 1968ರಲ್ಲೇ ಅವರಿಂದ ಸಾಲ ರೂಪವಾಗಿ 10 ಪೆಟ್ಟಿಗೆಗಳನ್ನು, ಒಂದು ಜೇನು ಯಂತ್ರವನ್ನು ತಂದು ಮನೆಯಲ್ಲಿ ಸಾಕುದು ಅಂತೇಳಿ ನಿರ್ಣಯ ಮಾಡಿದೆ. ಕುಟುಂಬಗಳನ್ನು ಹಿಡಿದೆ. ಆದರೆ ಮಾಹಿತಿಯ ಕೊರತೆಯಿಂದಾಗಿ 68ರಿಂದ 72ರವರೆಗೆ ನನ್ನಿಂದ ಜೇನು ತೆಗಿಲಿಕ್ಕೆ ಸಾಧ್ಯವೇ ಆಗಲಿಲ್ಲ. ಕುಟುಂಬವನ್ನು ಹಿಡಿಯುವುದು, ಅದು ಓಡಿ ಹೋಗುದು, ಪುನಃ ಹಿಡಿಯುವುದು, ಅದು ಹಾಳಾಗಿ ಹೋಗುದು, ಇದೇ ಆಗ್ತಾಯಿತ್ತು. ಆದರೆ 72ಕ್ಕಾಗುವಾಗ ಈ ಸೋಲುಗಳಲ್ಲಿಯೇ ಸ್ವಲ್ಪ ಏನಾದರೂ ಹುಡುಕಬೇಕು ಅಂತೇಳಿ ಹುಡುಕಿ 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 72ರಲ್ಲಿ ನಾನು ಪ್ರಥಮವಾಗಿ ಇದರಲ್ಲಿ ಯಶಸ್ವಿ ಆದೆ. ಆ ವರ್ಷ ನಾನು 10 ಪೆಟ್ಟಿಗೆಯಲ್ಲಿ ಒಂದು 6 kg ಜೇನು ತೆಗೆದೆ. ನಾನು ಮೊದಲು ಮಾಡಿದ ಕೆಲಸ ಅಂದರೆ ಅದರಿಂದ 2 kg ಜೇನನ್ನು ನನಗೆ ಕಲಿಸ್ಲಿಕ್ಕೆ ಆಗುವುದಿಲ್ಲ ಅಂತೇಳಿ ಹೇಳಿದವರಿಗೆ ಒಂದೊಂದು ಬಾಟ್ಲಿ ಕೊಟ್ಟುಬಿಟ್ಟೆ. ಯಾಕಂದರೆ ಇವತ್ತು ನೀವು ನನ್ನನ್ನು ಇಲ್ಲಿ ಕರೆದು ಮಾತಾಡಿಸಿದ್ದೀರಿ ಅಂತೇಳಿ ಆದರೆ ಅದಕ್ಕೆ ಕಾರಣ ಅವರೇ ಇಬ್ಬರು, ಇಲ್ಲದಿದ್ದರೆ ಇವತ್ತು ನೀವು ನನ್ನನ್ನು ಮಾತಾಡ್ತಿರ್ಲಿಲ್ಲ. ಅದಕ್ಕಾಗಿ ಅವರು ಇಬ್ಬರು ನನಗೆ ಇವತ್ತಿಗೂ ಪೂಜ್ಯರು. ಆದ್ದರಿಂದ ಆನಂತರ ನಾನು 72ರ ನಂತರ 2 ಇದ್ದದ್ದು 4 ಮಾಡಿದೆ, 4 ಇದ್ದದ್ದು 8 ಮಾಡಿದೆ, ಕಡೆಗೆ 35-40 ಪೆಟ್ಟಿಗೆವರೆಗೆ ಮಾಡಿದೆ. ಸಂತೋಷದ ವಿಚಾರ ಏನಂದರೆ, ನನ್ನ ಹತ್ರ 35 ಪೆಟ್ಟಿಗೆ ಇದ್ದ ವರ್ಷ ನಾನೊಂದು 200 kg ಜೇನು ತೆಗೆದಿದ್ದೇನೆ. ಆಗ ಕೆ ಜಿಗೆ 50 ರೂಪಾಯಿ ಇದ್ದದ್ದು. ಆದರೂ ನಾನು ಆ 200 kgಯ ಹಣದಿಂದ ಆಗಿನ ಮೌಲ್ಯಧಾರಣೆಯಂತೆ ನನಗೆ ಬೇಕಾದಂಥ ಒಂದು ಮನೆಯನ್ನು ಕಟ್ಟಿಸಿದ್ದೇನೆ. ಅದು ಅತ್ಯಂತ ಸಂತೋಷದ ವಿಚಾರ ನನಗೆ. ಆನಂತರವೂ ನಾನು ಮಾಡ್ತಾ ಇದ್ದೇನೆ. ಆದರೆ ನಾನು ಕಮರ್ಷಿಯಲ್ ದೃಷ್ಟಿಯಿಂದ ಪೆಟ್ಟಿಗೆಗಳನ್ನು ಜಾಸ್ತಿ ಮಾಡಲಿಕ್ಕೆ ಹೋಗಲಿಲ್ಲ. 30, 35, 30, 35 ಹೀಗಿರುವಾಗ ಪ್ರಚಾರಕ್ಕೆ ಬಂದೆ ನಾನು. ಈ ತರಬೇತಿ ಶಿಬಿರಗಳಲ್ಲೂ ಕಾರ್ಕಳಕ್ಕಾಗುವಾಗ ಅಲ್ಲಿ ತರಬೇತಿಗಳಲ್ಲಿ ಪ್ರಚಾರಕ್ಕೆ ಅಂದರೆ ತರಬೇತಿ ಕೊಡಲಿಕ್ಕೆ ನಮ್ಮನ್ನು ಕರೀಲಿಕ್ಕೆ ಶುರು ಮಾಡಿದರು. ಆ ತರಬೇತಿಗಳಿಂದಾಗಿ ಏನಾಯಿತಂದರೆ, ಆ ತರಬೇತಿಗಳಿಗೆ ಬಂದಂಥ 40-50 ಮಂದಿಗಳು ಎಲ್ರಿಗೂ ನನ್ನ ನಂಬರವನ್ನು ಕೊಟ್ಟಾಗ ನಮ್ಮ ಈ ಅನುಭವದ ವಿಸ್ತಾರ ಸ್ವಲ್ಪ ಜಾಸ್ತಿ ಆಯಿತು. ಎಲ್ಲರೂ ನಮ್ಮನ್ನು ಕರೀಲಿಕ್ಕೆ ಶುರು ಮಾಡಿದರು, ನಮ್ಮ ಪೆಟ್ಟಿಗೆ ಒಮ್ಮೆ ನೋಡಿ, ನಮಗೆ ಅದನ್ನು ಕಲಿಸಿ. ಹಾಗೆ ನಾನು ಸಾಧಾರಣ 1998 ಅಂದರೆ 2000ದಿಂದ ಇತ್ತೀಚಿನವರೆಗೆ ಎಲ್ಲ ತರಬೇತಿಗಳಿಗೂ ಹೋಗ್ತಿದ್ದೆ. ಸುಮಾರು 200-250 ಪೆಟ್ಟಿಗೆಗಳನ್ನು ನೋಡಿದ್ದೂ ಇದೆ.
ವರ್ಷದಲ್ಲಿ. ಆದರೆ ನಾನೇನು ಮಾಡ್ತಿದ್ದೆ, ಹೀಗೆಲ್ಲ ಕರೆಯುವಾಗ ಒಂದೊಂದು ಸೈಡು ಒಂದೊಂದು ದಿವಸಕ್ಕೆ ನಿಗದಿಯಾಗಿ ಇಡ್ತಿದ್ರೆ ನನಗೆ ಅಂದರೆ ಇದು ಅಷ್ಟಾಗುವಾಗ ನನಗಿದು ಅಡಿಕೆ ಕೃಷಿಗಿಂತಲೂ ಜೇನು ಕೃಷಿ ಹತ್ತಿರ ಆಯಿತು ನನಗೆ. ನಾನು ಅದರಲ್ಲೇ ಇನ್ವಾಲ್ವ್ಮೆಂಟ್ ಹೆಚ್ಚು ತಗೊಂಡೆ. ಆದ್ದರಿಂದ ಯಾರು ಕರೆದರೂ ಹೋಗುದು, ಅವರಿಗೆ ಹೇಳುವುದು. ಯಾಕಂದರೆ ನನಗೆ ಕಲಿಸ್ಲಿಕ್ಕೆ ಆಗೋದಿಲ್ಲ ಹೇಳಿದಲ್ಲ, ಅದಕ್ಕೆ ಹಠಕ್ಕಾಗಿ ನಾನು ಎಲ್ರಿಗೂ ಓಪನ್ ಆಗಿ ಹೇಳಲಿಕ್ಕೆ ಶುರು ಮಾಡಿದೆ. ನಮ್ಮ ಮಾಳದಲ್ಲೇ 83ನೇ ಇಸ್ವಿಯಲ್ಲಿ ನಾನು ಗುರುಕುಲ ಶಾಲೆಯಲ್ಲಿ ನಾನು ಕಲಿತ ನಂತರ ಒಂದು ತರಬೇತಿ ಶಿಬಿರವನ್ನು ಮಾಡಿದರೆ, ಆ ಶಿಬಿರದಲ್ಲಿ ಶಾಲಾ ಮಕ್ಕಳು ಕಲ್ತಿದ್ರು. ಅವರಲ್ಲಿ ಈಗ ಇಬ್ಬರು ಜೇನು ಕೃಷಿ ಇವತ್ತು ಮಾಡ್ತಾ ಇದ್ದಾರೆ. ಒಬ್ಬರ ಹತ್ರ 50 ಬಾಕ್ಸ್ ಇದೆ, ಒಬ್ಬರ ಹತ್ರ ಒಂದು 45-50 ಇದೆ, ಬೇರೆ ಕಡೆ ಕೆಲಸ ಮಾಡ್ತಾರೆ. 50 ಬಾಕ್ಸ್ ಇದ್ದವರು ಮಾಳದಲ್ಲೇ ಇದ್ದಾರೆ, ಕೇಶವ ಡೋಂಗ್ರೆ ಅಂತೇಳಿ. ಅವರು ಇದೇ ಕೃಷಿಯನ್ನು ಮಾಡ್ತಾರೆ. ಅವರಿಗೆ ಮೂಲತಃ ನಾನೇ ಪಾಠ ಮಾಡಿ ಕಲಿಸಿದ್ದು 83ರಲ್ಲಿ. ಈಗ ನನಗೆ ಸಾಧಾರಣ ಒಂದು 500 ಜನ ಶಿಷ್ಯರಿದ್ದಾರೆ. ಅವರವರಷ್ಟಕ್ಕೆ ಮಾಡ್ತಾರೆ. ಪಕ್ಕಾ ಪರಿಣಿತರಾಗಿ ಹೆಚ್ಚು ಕಡಿಮೆ ಒಂದು 20-25 ಜನ ಶಿಷ್ಯರಿದ್ದಾರೆ. ಹೀಗೆ ನಾನು ಪ್ರಾರಂಭ ಮಾಡಿದ್ದು ಈಗಲೂ ನನ್ನ ಹತ್ರ ಇದೆ. ಈಗ ನಾನು ಪ್ರಕೃತ ಬೆಂಗಳೂರಿನಲ್ಲಿ ಒಂದು 25-26 ಪೆಟ್ಟಿಗೆಗಳನ್ನು ಇಟ್ಟುಕೊಂಡಿದ್ದೇನೆ. ಅಂದರೆ ನನ್ನ ಸ್ವಂತದಲ್ಲದಿದ್ದರೂ ಎಲ್ರಿಗೂ ಅದರ ಬಗ್ಗೆ ಆಕರ್ಷಣೆ ಬರುವ ಹಾಗೆ ಮಾಡಿ, ಅಂದರೆ ಹೇಗೆಂದರೆ ನಾನು ಬೆಂಗಳೂರಿನಲ್ಲಿ ಹೋಗುವಾಗ ಪೊಲಿನೇಷನ್ಗೆ ಜೇನುಗೂಡು ಅಗತ್ಯ ಎಂಬುದು ಅವ್ರಿಗೆ ಗೊತ್ತಿತ್ತು. ಹಾಗಾಗಿ ಅವರವರ ಜಾಗದಲ್ಲಿ 4 4 3 3 ಪೆಟ್ಟಿಗೆಗಳನ್ನು ಇಟ್ಟಿದ್ದಾರೆ. ಆದರೆ ಅದರಿಂದ ಜೇನು ತೆಗಿಲಿಕ್ಕೆ ಆಗ್ತದೆ ಎಂಬ ಕಲ್ಪನೆಯಿಂದಲ್ಲ, ನಮ್ಮ ಜಾಗದ ಪರಾಗಸ್ಪರ್ಶ ಚೆನ್ನಾಗಿ ಆಗಬೇಕು ಎಂಬ ಉದ್ದೇಶದಿಂದ ಅಲ್ಲಿ ಪೆಟ್ಟಿಗೆಗಳನ್ನು ಇಟ್ಟಿದ್ದರು. ನಾನು ಹೋದ ನಂತರ ಅವರೀಗ ಅದರಿಂದ ಉತ್ಪತ್ತಿಯೂ ಆಗ್ತದೆ ಅಂತೇಳಿ ತಿಳಿದುಕೊಂಡು ಎಲ್ಲರೂ ನನ್ನನ್ನೇ ಅಲ್ಲಿ ಬಲವಾಗಿ ಹಿಡಿದುಕೊಂಡು ಈಗ ಒಂದು 27-28 ಪೆಟ್ಟಿಗೆಗಳಲ್ಲಿ ಜೇನು ಕೃಷಿಯ ಬಗ್ಗೆ ಅವರಿಗೆ ಮಾಹಿತಿಗಳನ್ನು ಕೊಡುತ್ತಾ, ಅಲ್ಲಲ್ಲಿ ಟೈರ್ನಲ್ಲಿ, ಸೀಲಿಂಗ್ಗಳಲ್ಲಿ, ಪಾಟ್ಗಳಲ್ಲಿ ಇದ್ದಂಥ ಕುಟುಂಬಗಳನ್ನು ಅವರಿಗೆ ಪ್ರಾಯೋಗಿಕವಾಗಿ ಅವರನ್ನು ಹಿಡಿದುಕೊಂಡು ಹಿಡಿದು ಪೆಟ್ಟಿಗೆಯಲ್ಲಿ ಹಾಕ್ತಾ ಅವರಿಗೂ ಅನುಭವವನ್ನು ಕೊಡ್ತಾ ಬೆಂಗಳೂರಿನಲ್ಲಿ ಈಗ 27 ಪೆಟ್ಟಿಗೆ ಸರದಾರನಾಗಿದ್ದೇನೆ.
ಸರ್, ಈ ಜೇನು ಪೆಟ್ಟಿಗೆಗಳು ಎಲ್ಲಿ ಸಿಗ್ತವೆ?
ಇದು ಈಗ ಏನಾಗಿದೆ ಅಂದರೆ ಕಮರ್ಷಿಯಲ್ ಯುಗ, ಎಲ್ಲಿ ಬೇಕಾದರೂ ಪೆಟ್ಟಿಗೆ ಸಿಗ್ತದೆ. ಆದರೆ ತೋಟಗಾರಿಕಾ ಇಲಾಖೆಯಿಂದ ವರ್ಷಕ್ಕೆ ಒಮ್ಮೆ ಇದರ 2 ಟ್ರೈನಿಂಗ್ ಮಾಡ್ತಾರೆ. ಆ ಟ್ರೈನಿಂಗಿಗೆ ನಾವು ಅಟೆಂಡ್ ಆದರೆ 75% ಸಬ್ಸಿಡಿಯಲ್ಲಿ ನಮಗೆ ಬಾಕ್ಸ್ಗಳು ಬೇಕಾದರೂ ಕೊಡ್ತಾರೆ. ಆ ಬಾಕ್ಸ್ಗಳಲ್ಲಿ ನೊಣಗಳನ್ನು ಹಾಕಿ ನಮಗೆ ಬೇಕಾದಾಗ ಟ್ರೈನಿಂಗನ್ನು ಕೊಟ್ಟು ನಮಗೆ ಕೊಡ್ತಾರೆ. ಪ್ರತಿ ವರ್ಷ ಅಕ್ಟೋಬರ್ ಅಥವಾ ನವೆಂಬರ್ ತಿಂಗಳಿನಲ್ಲಿ ತೋಟಗಾರಿಕಾ ಇಲಾಖೆಯವರು ಜೇನು ಕೃಷಿಯ ಬಗ್ಗೆ ಈ ತರಬೇತಿ ಕಾರ್ಯಕ್ರಮಗಳನ್ನು ಇಟ್ಟುಕೊಳ್ತಾರೆ.
ಹ್ಮ್ ಹ್ಮ್
ಆಗ ನಾವು ಹೋದರೆ, ಹೋಗುವಾಗ ಒಂದು ಆಧಾರ್ ಕಾರ್ಡ್ ಮತ್ತು ನಮ್ಮ ಪಾಸ್ಬುಕ್ ಅಕೌಂಟ್ ಕೊಂಡೋದರೆ ಅಲ್ಲಿ ನಮ್ಮ ಅಡ್ರೆಸ್ಗಳನ್ನು ತಗೊಂಡು ನಮಗೆ ಬೇಕಾದ ಹಾಗೆ ಪೆಟ್ಟಿಗೆ ಬೇಕಿದ್ದರೆ ಪೆಟ್ಟಿಗೆಗಳನ್ನು ಕೊಡ್ತಾರೆ, ಸ್ಟ್ಯಾಂಡ್ಗಳನ್ನು ಕೊಡ್ತಾರೆ, ಯಂತ್ರಗಳನ್ನು ಕೊಡ್ತಾರೆ.
ಹ್ಮ್ ಹ್ಮ್
ಪ್ರತಿಯೊಂದಕ್ಕೂ SC ST ಅಲ್ಲದೆ ಬಾಕಿಯವರಿಗೆಲ್ಲ 75% ಸಬ್ಸಿಡಿ ಸಿಗ್ತದೆ.
ಹ್ಮ್ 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 ಹಾಂ ಹಾಂ
SC ಮತ್ತು ST ಅವರಿಗೆ 90% ಸಬ್ಸಿಡಿ ಕೊಡ್ತಾರೆ.
ಓ ಹಾಂ ಹಾಂ ಹಾಂ
ಅವರಿಗೆ ಕೇವಲ 10% ಹಾಕಿದರೆ ಸಾಕಾಗ್ತದೆ. ಆದರೆ ಏನಾಗ್ತದೆ, ನಾವು ಅಲ್ಲಿ ಹೆಸರು ಕೊಟ್ಟು ಒಮ್ಮೆ ನಾವು 100% ಕೊಟ್ಟು ಆ ಪೆಟ್ಟಿಗೆಗಳನ್ನು ನಮ್ಮ ಸ್ವಾಧೀನಕ್ಕೆ ತರಬೇಕಾಗ್ತದೆ.
ಹ್ಮ್ ಹ್ಮ್
ನಂತರ ಅವರು ಬಂದು ನಾವು ಕೊಟ್ಟಂಥ ಪೆಟ್ಟಿಗೆಗಳು ಸರಿ ಅಂತ ಅಂತೇಳಿ ವಿಚಾರಿಸಿ ನಿಮ್ಮ ಮನೆಗೆ ಬಂದು ಆ ಪೆಟ್ಟಿಗೆಗಳನ್ನು ನೋಡ್ತಾರೆ ಒಮ್ಮೆ.
ಹ್ಮ್
ಆ ನಂತರ ನಿಮಗೆ ಸಬ್ಸಿಡಿಯನ್ನು ಪಾಸ್ ಮಾಡಿ ಅದು ಬ್ಯಾಂಕಿಗೆ ಬರ್ತದೆ. ಯಾವುದೇ ಕುಟುಂಬದಲ್ಲಿ ರಾಣಿ ಇದ್ದರೆ ಮಾತ್ರ ಆ ಕುಟುಂಬ ಉಳಿತದೆ.
ಹಾಂ ಹಾಂ
ರಾಣಿ ಕೆಲವರು ಮಾರುವ ಉದ್ದೇಶದಿಂದ ನಾಲ್ಕು ನಾಲ್ಕು ಚೌಕಟ್ಟನ್ನು ಮಾತ್ರ ತೆಗೆದುಕೊಡ್ತಾರೆ. ರಾಣಿ ಇಲ್ಲದಿದ್ದರೆ ನೀವು ಅಲ್ಲಿ 1600 ರೂಪಾಯಿ ಕೊಟ್ಟು ಆ ಕುಟುಂಬವನ್ನು ತಂದರೂ ಆ ಕುಟುಂಬ ನಿಮ್ಮಲ್ಲಿ ಹಾಳಾಗಿ ಹೋಗ್ತದೆ.
ಹ್ಮ್ ಹ್ಮ್
ಆ ಬಗ್ಗೆ ನಾವು ಎಚ್ಚರ ವಹಿಸಬೇಕಾಗ್ತದೆ ಪೆಟ್ಟಿಗೆ. ಅದೇ ಇಲಾಖೆಯವರು ನಮಗೆ ಕೊಡೋದಾದರೆ, ಕೊಡುವಾಗ ನಮಗೆ ಟ್ರೈನಿಂಗ್ ಆದ ಕಾರಣ 4 ಚೌಕಟ್ಟು ಬಿದ್ದ ಕ್ವೀನ್ ಅಂದರೆ ರಾಣಿ ಸಮೇತ ನಮಗೆ ಕೊಡ್ತಾರೆ.
ಹ್ಮ್ ಹ್ಮ್ ಹಾಂ ಹಾಂ
ನಮಗೆ ಸ್ವಲ್ಪ ಈಸಿ ಆಗ್ತದೆ ತಗೊಳ್ಳಿಕ್ಕೆ.
ಸರ್, ಈಗ ನಗರ ಪ್ರದೇಶದಲ್ಲಿ ವಾಸಿಸುವ ಜನರು ಕೂಡ ಈ ಜೇನು ಕೃಷಿಯನ್ನು ಮಾಡ್ಬೋದಾ?
ಖಂಡಿತ ಮಾಡ್ಬೋದು. ಆದರೆ ಅದರಲ್ಲಿ ಒಂದು ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಬೇರೇನಿಲ್ಲ.
ಹಾಂ ಹಾಂ
ನಮ್ಮ ಗ್ರಾಮೀಣ ಪ್ರದೇಶಗಳಲ್ಲಿ ಇದ್ದ ಹಾಗೆ ಈ ಮರಗಳು, ಹೂ ಬಿಡುವಂಥ ಸಸ್ಯಗಳು ಯಾವುದು ವಿಶೇಷವಾಗಿರುವುದಿಲ್ಲ.
ಹಾಂ ಹಾಂ
ಆದರೆ ಈಗ ಏನಾಗಿದೆ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಲ್ಲಿ ನೆರಳಿಗಾಗಿ ಈ ಹೊಂಗೆ ಮರ ಅಥವಾ ಮೇಫ್ಲವರ್ ಇಂಥದ್ದೆಲ್ಲ ಗಿಡಗಳನ್ನು ನಡ್ತಾರೆ.
ಹ್ಮ್
ಎಲ್ಲ ಪರಾಗ ಮತ್ತು ಮಕರಂದ ಸಿಗುವಂಥ ಮರಗಳು.
ಹ್ಮ್ ಹ್ಮ್
ಆದರೆ ಆ ಸಿಟಿಗಳಲ್ಲಿ ಏನಾಗಿದೆ, ನೊಣಗಳಿಗೆ ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲ.
ಹ್ಮ್
ಸಾಕಲಿಕ್ಕೆ ನಮ್ಗೆ ಆದರೂ ಅವುಗಳಿಗೆ ಕುತ್ಕೊಳ್ಳಿಕ್ಕೆ ಜಾಗ ಇಲ್ಲದ ಕಾರಣ ಪೆಟ್ಟಿಗೆಗಳನ್ನು ಮಾಡಿ ನಾವೇ ಸಾಕುವುದು ಒಳ್ಳೆಯದು. ಅಲ್ಲಿ ಸ್ವಾಭಾವಿಕವಾಗಿ ನಮ್ಮೂರಿನಲ್ಲಿ ಆದರೆ ಏನಾಗ್ತದೆ, ಹುತ್ತಗಳಲ್ಲಿ, ಮರದ ಪೊಟರೆಯಲ್ಲಿ, ಹೀಗೆ ಸಣ್ಣ ಸಣ್ಣ ಬಿಲಗಳಲ್ಲಿ ನೊಣಗಳು ಕೂತ್ಕೊಳ್ತವೆ.
ಹ್ಮ್
ಅಲ್ಲಿ ಹಾಗೆ ಕೂತ್ಕೊಳ್ಳಿಕ್ಕೆ ಮರಗಳೇ ಇಲ್ಲ, ಹುತ್ತಗಳೇ ಇಲ್ಲ, ಎಲ್ಲ ನೆಲಸಮ ಮಾಡಿದ್ದಾರೆ, ಅಲ್ಲಲ್ಲಿ ಮನೆ ಮಾಡಿದ್ದಾರೆ, ಎಲ್ಲಿ ನೋಡಿದರೂ ಇಲ್ಲ.
ಹ್ಮ್
ಪಾಪ ಕಾಣ್ತದೆ ನೊಣಗಳದ್ದು. ಅವುಗಳು ರಾಶಿ ಹಾಕಿದಂಥ ಟೈರ್ನಲ್ಲ ಅಥವಾ ಹೂವ ಗಿಡಗಳಿಗಿಲ್ಲದಂಥ ಪಾಟ್ಗಳಲ್ಲಿ ಹೀಗೆ, ಅಥವಾ ಮಾಳಿಗೆಯ ಮನೆಯ ಸೀಲಿಂಗ್ಗಳಲ್ಲಿ ಈ ಥರ ಕೂತ್ಕೊಳ್ತವೆ.
ಹ್ಮ್ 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 ಹ್ಮ್
ಯಾಕಂದರೆ ಅವುಗಳಿಗೆ ಕೂತ್ಕೊಳ್ಳಿಕ್ಕೆ ಜಾಗ ಇಲ್ಲ ಅಲ್ಲಿ.
ಹ್ಮ್ ಹ್ಮ್
ಅಂಥ ಕುಟುಂಬಗಳನ್ನು ನಾವು ಸಿಟಿಯಲ್ಲಿಯೂ ಒಂದು ಪೆಟ್ಟಿಗೆಯಲ್ಲಿ ಹಾಕಿ ಅದನ್ನು ಸಾಕಿದರೆ ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗಳಲ್ಲಿ ಬೇರೆ ಬೇರೆ ಜಾತಿಯ ಮರಗಳು ಇದ್ದ ಕಾರಣ ಒಂದು ಸಾಧಾರಣ ಎಕರೆಗೆ 4ರಿಂದ 5 ಪೆಟ್ಟಿಗೆ ಸಾಕಲಿಕ್ಕೆ ಏನು ತೊಂದರೆ ಬರುವುದಿಲ್ಲ. ಆದ್ದರಿಂದ ಸಿಟಿಗಳಲ್ಲಿಯೂ ಈ ಜೇನು ಕೃಷಿಯನ್ನು ಆರಾಮವಾಗಿ ಮಾಡ್ಬೋದು, ಅಥವಾ ಇಷ್ಟೇ ಉತ್ಪತ್ತಿಯನ್ನು ನಾವು ಅಲ್ಲಿಯೂ ತೆಗಿಬಹುದು.
ಒಬ್ಬ ಸಾಧಾರಣ ವ್ಯಕ್ತಿ ಅಂದ್ರೆ, ಸಾಧಾರಣ ವ್ಯಕ್ತಿ ಅಂದ್ರೆ ಒಬ್ಬ ಕೃಷಿಕ ಮಾತ್ರ ಜೇನನ್ನು ಸಾಕಾಣಿಕೆ ಮಾಡುದಲ್ಲ, ಯಾರು ಬೇಕಾದ್ರೆ ಮಾಡಬಹುದು ಅಂತ ನೀವು ಹೇಳಿದ್ರಲ್ಲ, ಅವರಿಗೆ ನಿಮ್ಮ ಸಂದೇಶವೇನು?
ಅಲ್ಲ, ಹಾಂ, ಹೌದು. ಹಾಂ, ಇವರಿಗೆ ಸಂದೇಶ ಹೇಳುವುದಾದರೆ, ಜೇನು ಕೃಷಿ ಯಾರಿಗೆ ಮಾಡಲಿಕ್ಕೆ ಆಗುದು ಅಂತೇಳಿ ನಾನು ಆವಾಗಲೇ ಹೇಳಿದ್ದೇನೆ, ಯಾರು ಮಾಡ್ಬೋದು ಅಂತೇಳಿ, ಹೆಂಗಸರು ಸಮೇತ ಮಾಡ್ಬೋದು ಅಂತೇಳಿ ಹೇಳಿದ್ದೇನೆ. ಆದರೆ ಕೆಲವರು ಲೆಕ್ಕ ಹಾಕ್ತಾರೆ, ಅದಕ್ಕೆ ನನಗೆ ಪುರ್ಸೋತಿಲ್ಲ ಅಂತೇಳಿ, ಅದು ಮಾಡಲಿಕ್ಕೆ ನನಗೆ ಪುರ್ಸೋತಿಲ್ಲ ಅಂತೇಳಿ. ಆದರೆ ಜೇನು ಕೃಷಿಯಲ್ಲಿ ನಾನು ಹೇಳ್ತೇನೆ, ಈಗ 10 ಪೆಟ್ಟಿಗೆ ಒಬ್ಬ ಇಟ್ಟರೆ ಸಂಗತಿ ಬೇರೆ, 1-2 ಪೆಟ್ಟಿಗೆ ಮಾಡುವವರಿಗೆ ಅದಕ್ಕಾಗಿ ಒಂದು ಪುರುಸೊತ್ತು ಮಾಡುವ ಅಗತ್ಯ ಇರುವುದಿಲ್ಲ. ವಾರದಲ್ಲಿ 7 ದಿವಸ ನಾವು ಕೆಲಸ ಮಾಡ್ತೇವೆ, ಆದಿತ್ಯವಾರ ನಮಗೆ ರಜೆ ಇರ್ತದೆ. ಅಂಥ ದಿವಸದಲ್ಲಿ 2 ಪೆಟ್ಟಿಗೆ ಇದ್ದವನಿಗೆ ವಾರದಲ್ಲಿ ಅರ್ಧ ಗಂಟೆಯ ಕೆಲಸ ಇರುತ್ತೆ. ಅಷ್ಟು ಮಾಡಲಿಕ್ಕೆ ನಮಗೆ ಖಂಡಿತವಾಗಿಯೂ ತಾಪತ್ರ ಬರಲಿಕ್ಕಿಲ್ಲ. ಆದ್ದರಿಂದ ಆದಿತ್ಯವಾರಗಳನ್ನು ನಾವು ಸೆಲೆಕ್ಟ್ ಮಾಡಿಕೊಂಡ್ರೆ ಕೃಷಿಕನಿಗೂ ಇದರಲ್ಲಿ ಜೇನು ಮಾಡಲಿಕ್ಕಾಗ್ತದೆ. ಕಂಪನಿ, ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಕೆಲಸ ಮಾಡುವವರಿಗೂ ಆ ರೀತಿಯ ವಾರ ರಜೆ ಇದ್ದ ಕಾರಣ ಅವರಿಗೂ ಜೇನು ಕೃಷಿಯನ್ನು ಮಾಡಲಿಕ್ಕಾಗ್ತದೆ. ಅದಕ್ಕಾಗಿ ಏನಂದರೆ, ನಾನು ಆಗಲೇ ಹೇಳಿದಾಗೆ ನಮಗೆ ಮನಸ್ಸು ಬೇಕು ಮುಖ್ಯ. ಬೆಳಿಗ್ಗೆ ಎದ್ದ ಕೂಡಲೇ ನಾವು ಮೊಬೈಲ್ ಹಿಡ್ಕೊಂಡು ಕೂತ್ಕೊಳ್ತೇವೆ, ಡಾಟಾ ಉಜ್ಜುತ್ತಾ ಕೂತ್ಕೊಳ್ತೇವೆ, 3 ಗಂಟೆ ವೇಸ್ಟ್ ಮಾಡ್ತೇವೆ. ಅದಕ್ಕೆ ನಮಗೆ ಪುರುಸೊತ್ತಿರ್ತದೆ. ವಾರದಲ್ಲಿ ಒಂದು ದಿವಸ ಅರ್ಧ ಗಂಟೆ, ಕೇವಲ ಅರ್ಧ ಗಂಟೆ ಈ ಜೇನಿಗಾಗಿ ನಾವು ಇಟ್ಟುಕೊಂಡ್ರೆ ಖಂಡಿತವಾಗಿಯೂ ಯಾರಿಗೂ ಜೇನು ಕೃಷಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಜೇನು ಕುಟುಂಬಗಳಂದರೆ ಏನು, ಜೇನು ಹಿಡಿಯುವುದು ಹೇಗೆ, 5 ಸೆನ್ಸ್ ಜಾಗದವರಿಗೂ ಪೆಟ್ಟಿಗೆ ಇಡ್ಲಿಕ್ಕಾಗಬೇಕು, 30-40 ಸೈಟಿನಲ್ಲಿರುವವರಿಗೂ ಪೆಟ್ಟಿಗೆ ಇಡ್ಲಿಕ್ಕಾಗಬೇಕು. ನೊಣಗಳಿಗೆ ಹಾಗಲ್ಲ, ಅವು ಹಾರಾಡಿಕೊಂಡು ಹೋಗುದು, ಬೇಲಿ ಹಾಕಲಿಕ್ಕೆ ಯಾರಿಂದ ಆಗುವುದಿಲ್ಲ.